Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೇವಲ ಒಂದೇ ಒಂದು ವರ್ಷದ ಅವಧಿ, ಕೇಸ್ ದಾಖಲಾಗಿ ಕೋರ್ಟ್ನಲ್ಲಿ ವಿಚಾರಣೆ ಎಲ್ಲ ನಡೆದು ತೀರ್ಪು ಕೂಡ ಹೊರಬಂತು. ಹೆಣ್ಣಿನ ಮೇಲೆ ಕೆಟ್ಟ ಕಣ್ಣು ಹಾಕಿದವನಿಗೆ ತಕ್ಕ ಶಾಸ್ತಿಯೂ ಆಯಿತು. ಅಧಿಕಾರದ ಮದದಲ್ಲಿ, ಹಣ ಅಂತಸ್ತಿನ ಮದದಲ್ಲಿ ಮೆರೆದಾಡ್ತಾ ಇದ್ದವನಿಗೆ, ಹೆಣ್ಮಕ್ಕಳನ್ನ ಭೋಗದ ವಸ್ತುವಾಗಿ ಕಂಡವನಿಗೆ ನ್ಯಾಯಾಲಯ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿದೆ. ಅತ್ಯಾಚಾರ ಪ್ರಕರಣದ ಆರೋಪಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಮಾಡಬಾರದನ್ನ ಮಾಡಿದ್ದಕ್ಕೆ ಈಗ ತಕ್ಕ ಶಾಸ್ತಿಯಾಗಿದೆ. ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣದಲ್ಲಿ ಪ್ರಜ್ವಲ್ ದೋಷಿ ಅನ್ನೋದು ಪ್ರೂವ್ ಆಗಿದ್ದು, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಹಣದ ಮದದಲ್ಲಿ, ಅಧಿಕಾರದ ದರ್ಪದಲ್ಲಿ ಮೆರೆಯುವವರಿಗೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಒಂದು ಪಾಠ ಆಗಬೇಕು. ಅದಕ್ಕಾಗಿ ನ್ಯಾಯಾಲಯದ ತೀರ್ಮಾನವನ್ನ ನಾವೆಲ್ಲ ಸ್ವಾಗತಿಸಬೇಕು, ಅದಕ್ಕೆ ಬೆಂಬಲಿಸಬೇಕು. ಬೇಕಿದ್ರೆ ಸಂಭ್ರಮಿಸಿದ್ರೂ ತಪ್ಪಿಲ್ಲ ಅಂತ ಅನ್ಸುತ್ತೆ. ವರ್ಷದ ಹಿಂದೆ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಕರ್ನಾಟಕದ ಪ್ರತಿಷ್ಠಿತ ಮತ್ತು ಪ್ರಬಲ ಕುಟುಂಬಕ್ಕೆ ಸೇರಿದ ಪ್ರಜ್ವಲ್ ರೇವಣ್ಣ ಮಾಜಿ ಪ್ರಧಾನಿಯ ಮೊಮ್ಮಗ, ಮಾಜಿ ಮುಖ್ಯಮಂತ್ರಿಯ ಹಾಗೂ ಹಾಲಿ ಕೇಂದ್ರ ಮಂತ್ರಿಯ ಅಣ್ಣನ ಮಗ, ಮಾಜಿ ಮಂತ್ರಿಯ ಮಗ ಬೇರೆ. ಈ ದೇಶದ ಪ್ರಧಾನಿಯೇ ಬಂದು ಆ ಪ್ರಜ್ವಲ್ ರೇವಣ್ಣಗೆ ಮತ ಕೊಡಿ ಅಂತ ಪ್ರಚಾರನೂ ಮಾಡಿದ್ದು. ಅಂತಹ ಪ್ರಬಲ ರಾಜಕೀಯ ಕುಟುಂಬದಿಂದ ಬಂದಿರುವ ಪ್ರಜ್ವಲ್ ರೇವಣ್ಣ ಆದರೂ ಆತ ಮಾಡಿರುವ ಅನಾಚಾರಕ್ಕೆ ತಕ್ಕ ಬೆಲೆಯನ್ನೇ ತೆರಬೇಕಾಗಿದೆ. ತನ್ನ ಅಧಿಕಾರದ ಮದದಲ್ಲಿ ಕಂಡ ಕಂಡ ಹೆಣ್ಮಕ್ಕಳನ್ನ ದುರ್ಬಳಕೆ ಮಾಡಿಕೊಂಡಿದ್ದ. ಆತನ ನೂರಾರು ಅಶ್ಲೀಲ ವಿಡಿಯೋಗಳು ಹೊರಬಂತು. ಹಾಗೆ ಮನೆ ಕೆಲಸದವಳ ಮೇಲೆ ಅತ್ಯಾಚಾರ ಮಾಡಿರುವ ಕೇಸ್ ಕೂಡ ದಾಖಲಾಗಿತ್ತು. ಒಂದು ವರ್ಷದ ಅವಧಿಯಲ್ಲಿ ಆ ಪ್ರಕರಣದ ವಿಚಾರಣೆ ಮುಗಿದು ಕೋರ್ಟ್ ತೀರ್ಪು ಕೂಡ ಕೊಟ್ಟಿದೆ. ಪ್ರಜ್ವಲ್ ದೋಷಿ ಅಂತ ಪ್ರೂವ್ ಆಗಿದ್ದು ಜೀವಾವಧಿ ಶಿಕ್ಷೆ ಕೂಡ ಘೋಷಣೆಯಾಗಿದೆ. ನ್ಯಾಯಾಲಯದ ಈ ಶೀಘ್ರ ತೀರ್ಮಾನ ನಿಜಕ್ಕೂ ಪ್ರಶಂಸನೀಯ. ಇದರಿಂದ ನ್ಯಾಯಾಲಯಗಳ ಮೇಲೆ ಜನರ ನಂಬಿಕೆ, ವಿಶ್ವಾಸ ಇನ್ನಷ್ಟು ಹೆಚ್ಚಾಗುತ್ತೆ ಎಂಬುದು ಸತ್ಯ. ಪ್ರಜ್ವಲ್ ರೇವಣ್ಣ ತನ್ನ ಮನೆ ಕೆಲಸಕ್ಕೆ ಬರೋ ಅರ್ಧ ವಯಸ್ಸಿನ ಮಹಿಳೆಯನ್ನು ಬಿಡದೆ ರೇಪ್ ಮಾಡ್ತಾನೆ ಅಂದ್ರೆ ಆತಹ ಎಂತಹ ಕಾಮ ಪಿಶಾಚಿ ಇರ್ಬೋದು ಹೇಳಿ. ಆ ಮನೆ ಕೆಲಸದಾಕೆ ಹತ್ರ ಹತ್ರ ಪ್ರಜ್ವಲ್ನ ತಾಯಿಯ ವಯಸ್ಸಿನ ಮಹಿಳೆ ಇರ್ಬೋದು. ಆಕೆಯನ್ನು ಬಿಡದೆ ತನ್ನ ಕಾಮತೃಷೆ ತೀರಿಸ್ಕೊಳ್ಳೋಕೆ ಅತ್ಯಾಚಾರ ಮಾಡಿದ್ದ ಪಾಪಿ ಪ್ರಜ್ವಲ್ನ ಪಾಪದ ಕೃತ್ಯ ನ್ಯಾಯಾಲಯದ ಕಟಕಟೆಯಲ್ಲೂ ಸಾಬೀತಾಯಿತು. ಈಗ ತಕ್ಕ ಶಿಕ್ಷೆಯೂ ಆಗಿದೆ, ಜೀವಾವಧಿ ಶಿಕ್ಷೆ. ಇಂಥ ದುಷ್ಟರಿಗೆ, ದುರುಳರಿಗೆ ಈ ರೀತಿಯ ಶಿಕ್ಷೆಯಾಗಬೇಕು. ತಾವು ಏನ್ ಮಾಡಿದ್ರೂ ನಡೆಯುತ್ತೆ ಎಂಬ ಭಾವನೆಯಲ್ಲಿರುವ ಪ್ರಬಲರಿಗೆ ಅದರಿಂದ ಒಂದು ಸಂದೇಶ ಹೋಗ್ಬೇಕು. ಕಂಡ ಕಂಡ ಹೆಣ್ಮಕ್ಕಳ ಮೇಲೆ ಕಣ್ಣು ಹಾಕೋದಕ್ಕೆ ಮೊದಲು ಅಂಥವರು ಯೋಚನೆಯನ್ನ ಮಾಡಬೇಕು.
ಆ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವ ಈ ತೀರ್ಮಾನವನ್ನ ನಾವು ಬೆಂಬಲಿಸಬೇಕು. ಪ್ರಮೀಳಾ ನೇಸರ್ಗಿಯಂತಹ BJP ಮೈಂಡ್ಸೆಟ್ನ ಮಹಿಳೆಯರಿಗೆ ನ್ಯಾಯಾಲಯದ ಆ ಆದೇಶ ರುಚಿಸಿಲ್ಲ. ಆದರೆ ಈ ರೀತಿ ನಿತ್ಯ ಶೋಷಣೆಗೆ ಒಳಗಾಗುವ ಕೆಳವರ್ಗದ ಮಹಿಳೆಯರಿಗೆ ಈ ತೀರ್ಪು ಧೈರ್ಯ ತುಂಬುತ್ತೆ. ತಮ್ಮ ಮೇಲೆ ಶೋಷಣೆ ನಡೆದರೆ ಮುಂದೆ ಬಂದು ದೂರು ನೀಡುವುದಕ್ಕೆ ಅವರಿಗೆ ಇಂತಹ ತೀರ್ಪುಗಳೇ ಧೈರ್ಯ ತುಂಬೋದು. ಪ್ರಬಲರು ದುರ್ಬಲರ ಮೇಲೆ ನಡೆಸೋ ಇಂತಹ ಶೋಷಣೆ ದೌರ್ಜನ್ಯಗಳಿಗೆ ಅಂಕುಶ ಬೀಳ್ಬೇಕಾದ್ರೆ ಇದೇ ರೀತಿ ವೇಗವಾಗಿ ನ್ಯಾಯ ತೀರ್ಮಾನ ಆಗ್ಬೇಕು. ಆವಾಗ ಸಮಾಜದಲ್ಲೂ ಜಾಗೃತಿ ಹೆಚ್ಚಾಗತ್ತೆ, ಇಂತಹ ದುಷ್ಟರ ದೌರ್ಜನ್ಯಗಳು ಕಡಿಮೆಯಾಗತ್ತೆ. ಹಾಗಾಗಿ ನ್ಯಾಯಾಲಯದ ಈ ತೀರ್ಪು ತುಂಬಾ ಆಶಾದಾಯಕ. ಕಂಡ ಕಂಡ ಹೆಣ್ಮಕ್ಕಳನ್ನ ದುರ್ಬಳಕೆ ಮಾಡಿಕೊಳ್ಳೋದಕ್ಕೆ, ಅವರ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಪ್ರಜ್ವಲ್ ರೇವಣ್ಣಗೆ ಧೈರ್ಯ ಎಲ್ಲಿಂದ ಬಂತು? ನಮ್ಮಲ್ಲಿ ಅಧಿಕಾರ ಇದೆ, ಹಣ ಇದೆ, ರಾಜಕೀಯ ಶಕ್ತಿ ಇದೆ ಅನ್ನೋ ಕಾರಣಕ್ಕೆ ಅಲ್ವಾ? ಹಾಗಾಗಿ ಆತನ ಕುಟುಂಬನೂ ಇದರ ನೈತಿಕ ಹೊಣೆ ಹೊತ್ತುಕೊಳ್ಬೇಕು. ಕೇವಲ ಮಣ್ಣಿನ ಮಕ್ಕಳು ಮಣ್ಣಿನ ಮೊಮ್ಮಕ್ಕಳು ಅಂತೇಳಿ ರಾಜಕೀಯ ಮಾಡಿದ್ರೆ ಸಾಕಾಗಲ್ಲ. ನನ್ನ ಮಗ ನನ್ನ ಮೊಮ್ಮಗ ಅಂತ ವೋಟ್ ಕೇಳಿದ್ರೆ ಸಾಕಾಗಲ್ಲ. ಈಗ್ಲೂ ಆತ ನಿಮ್ಮ ಮೊಮ್ಮಗ ಮತ್ತು ಮಗನೇ. ಹಾಗಾಗಿ ಇದರ ನೈತಿಕ ಹೊಣೆಯನ್ನ ಕುಟುಂಬಸ್ಥರು ಹೊತ್ಕೊಳ್ಬೇಕು. ಬೇರೆಯವರ ನೈತಿಕತೆಯ ಬಗ್ಗೆ ಪ್ರಶ್ನೆ ಮಾಡೋ ಕುಮಾರಸ್ವಾಮಿ ಅವರು, ರೇವಣ್ಣ ಅವರು, ದೇವೇಗೌಡರು ಈಗ ಇದರ ಬಗ್ಗೆ ಮಾತಾಡಬೇಕು. ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರೇ, ನಿಮ್ಗೆ ನೈತಿಕತೆ ಅನ್ನೋದು ಇದ್ದಿದ್ರೆ ರಾಜೀನಾಮೆ ಕೊಡ್ರಿ. ವರ್ಷದ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ಪರ ವೋಟ್ ಕೇಳಿದವರು ನೀವಲ್ವಾ? ಅವ ನನ್ನ ಮಗನೇ ಅಂತ ಹೇಳಿದು ನೀವಲ್ವಾ? ಅದೇ ನಿಮ್ಮ ಮಗ ಈಗ ರೇಪ್ ಕೇಸಲ್ಲಿ ಅಪರಾಧಿ, ಶಿಕ್ಷೆಗೂ ಒಳಪಟ್ಟಿದ್ದಾನೆ. ಹೀಗಿರುವಾಗ ನೀವು ಯಾವ ಮುಖ ಇಟ್ಕೊಂಡು ಅಧಿಕಾರದಲ್ಲಿ ಮುಂದುವರಿತಾ ಇದ್ದೀರಿ? ರೇವಣ್ಣ ಕೂಡ ಅಷ್ಟೇ, ಅವರಿಗೆ ನೈತಿಕತೆ ಇದ್ರೆ ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ಲಿ. ಈ ವಯಸ್ಸಲ್ಲೂ ಅಧಿಕಾರಕ್ಕೆ ಹಪಹಪಿಸುವ ದೇವೇಗೌಡರು ಕೂಡ ತನ್ನ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ಲಿ. ಪ್ರಜ್ವಲ್ ರೇವಣ್ಣ ಹಾದಿ ತಪ್ಪೋದಕ್ಕೆ ನೀವೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕಾರಣರಾದವರು. ಸಣ್ಣ ವಯಸ್ಸಲ್ಲಿ ಹಣ, ಅಧಿಕಾರದ ಮದ ಆತನ ತಲೆಗೇರಲು ನೀವೆಲ್ಲ ಕಾರಣರು. ಹಾಗಾಗಿ ಪ್ರಜ್ವಲ್ ರೇವಣ್ಣ ಮಾಡಿರುವ ಅನಾಚಾರಕ್ಕೆ ನೀವು ಕೂಡ ನೈತಿಕವಾಗಿ ಹೊಣೆಗಾರರಾಗ್ತೀರಿ. ಹಾಗೆ ಜಾತಿ ಪ್ರೇಮದಲ್ಲಿ ಆತನನ್ನ ಅಟ್ಟಕ್ಕೇರಿಸಿದವರು ಕೂಡ ಹೊಣೆ ಹೊತ್ಕೊಳ್ಬೇಕಾಗತ್ತೆ. ನಿಮ್ಮ ಲೀಡರ್ ಈಗ ರೇಪಿಸ್ಟ್ ಅನ್ನೋದು ಪ್ರೂವ್ ಆಗಿದೆ. ಇಷ್ಟೆಲ್ಲ ಆದ್ಮೇಲೂ ಆತನನ್ನ ಸಮರ್ಥಿಸುವವರು ಕೂಡ ಇದ್ದಾರೆ, ಅದರಲ್ಲೂ ರಾಜಕೀಯ ಮಾಡ್ತಾರೆ. ಇದು ಈ ನಾಡಿನ ದುರಂತ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.